ನಮ್ಮ ಬದುಕಿನಲ್ಲಿ ಹುಟ್ಟು ಮತ್ತು ಸಾವಿನ ಗೆರೆ ಎಷ್ಟು ತೆಳು ಅನ್ನೋದು ಹೊಳೆದದ್ದು ಆ ಸಂಜೆಯಲ್ಲೇ. ಮನಸ್ಸನ್ನು ಅತ್ತ ಮಗುಚಿ ಹಾಕಿದರೆ ನಿರಾಸೆ, ಇತ್ತ ತಿರುವಿ ಹಾಕಿದರೆ ಸಂಭ್ರಮ. ಯಾವುದು ಕೂಡ ಶಾಶ್ವತವಲ್ಲ, ಎಲ್ಲವೂ ಕೂಡ ಬೇಗನೆ ಸರಿದು ಹೋಗುತ್ತದೆ. ಯಾವುದಕ್ಕೂ ಕೊರಗುತ್ತಾ ಕುಳಿತುಕೊಳ್ಳುವಷ್ಟು ಆಯಸ್ಸು ನಮ್ಮ ಬಳಿ ಇಲ್ಲ. ನಾವಾಗಿಯೇ ಸಾವಿಗೆ ಶರಣಾಗಬೇಕಿಲ್ಲ, ಅದೇ ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಎಂದೋ ಹುಡುಕಿಕೊಂಡು ಬರುವ ಸಾವಿನ ಬಗ್ಗೆ ಯೋಚಿಸುತ್ತಾ ಗೆಳೆಯನಂತೆ ಜೊತೆಗೆ ಬರುವ ಬದುಕನ್ನು ನಾವು ಯಾಕೆ ಧಿಕ್ಕರಿಸಬೇಕು? ಹಾಗೆ ಜೀವನವೇ ಒಂದು ಪಯಣ. ಈ ಹಾದಿಯಲ್ಲಿ ನಾವೆಲ್ಲರೂ ಕೂಡ ಪ್ರಯಾಣಿಕರು. ಭುವಿಯ ಮೇಲೆ ನಾವು ಜನಿಸುವುದು ಒಂದು ದಿನ, ಮರಣ ಹೊಂದುವುದು ಕೂಡ ಒಂದೇ ದಿನ. ಆದರೆ ಒಂದು ಮಾತು, ಬದುಕೇ ನಿನ್ನ ಜೀವಿಸುವಂತೆ ಮಾಡಿಕೊಳ್ಳಬೇಡ. ಹುಟ್ಟು ಸಾವು ಸಹಜ, ಅದರಾಚೆಗೆ ಜೀವಿಸುವಂತಾಗು. ಹಾಗೆ ಸತ್ತ ಮೇಲೂ ಕೂಡ ನೀ ಬದುಕುವಂತಾಗು. ಆದರೆ ಒಂದಂತೂ ಸತ್ಯ, ಸಾವು ಯಾರ ಮನೆಯಲ್ಲಿ ಸಾವುಗಳಾಗಿಲ್ಲ ಹೇಳಿ? ಎಲ್ಲರ ಮನೆಯಲ್ಲಿ ಕೂಡ ಒಂದಲ್ಲ ಒಂದು ಸಾವು ನಡೆದೇ ನಡೆದಿರುತ್ತದೆ. ಆಕಸ್ಮಿಕವೋ ಅಥವಾ ವಯೋಸಹಜ ಸಾವು, ಒಂದಿಲ್ಲೊಂದು ಸಾವು ನಮ್ಮ ಮನೆಯಲ್ಲಿ ನಡೆದೇ ನಡೆದಿರುತ್ತದೆ. ಹಿರಿಯರು ಹೇಳಿದಂತೆ ಸಾವಿಲ್ಲದ ಮನೆಯ ಸಾಸಿವೆಯನ್ನ ಎಲ್ಲಿಂದಲೂ ಕೂಡ ತರುವುದಕ್ಕೆ ಸಾಧ್ಯವಿಲ್ಲ. ಸಾವು ಅನಿವಾರ್ಯವೂ ಕೂಡ. ಹಾಗೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು, ಇದು ವಿಧಿಲಿಖಿತ. ಆದರೆ ಬದುಕಿರುವಾಗಲೇ ಸತ್ತಂತೆಯೇ ಬದುಕುವ ಹಾಗೂ ಏನು ಕೂಡ ಮಾಡಲಾಗದೆ ಕೊರಗುತ್ತಾ ಬದುಕುವ ಅನಿವಾರ್ಯತೆಯ ಬದುಕು ಯಾರ ಬಳಿಯೂ ಸುಳಿಯದಿರಲಿ.